Hello everyone, welcome to RK Study Info YouTube channel. So finally ರಾಜ್ಯ ಬಜೆಟ್ ಮಂಡನೆಯಾಗಿದೆ, ನಿಮಗೆಲ್ಲ ಗೊತ್ತಿರುತ್ತೆ. ಸೊ ಈ ಒಂದು ಬಜೆಟ್ ಅಲ್ಲಿ ಹೈಯರ್ ಎಜುಕೇಶನ್ಗೆ ಸಂಬಂಧಪಟ್ಟಂಗೆ, ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಏನೆಲ್ಲ ಕಾರ್ಯಕ್ರಮಗಳನ್ನ ಲಾಂಚ್ ಮಾಡಲಾಗಿದೆ, ಬಹಳ ಮುಖ್ಯವಾಗಿ ನೇಮಕಾತಿಗಳ ಬಗ್ಗೆ, ಹೊಸ ಹೊಸ ನೇಮಕಾತಿಗಳಿಗೋಸ್ಕರ ನೀವೇನು ವೇಟ್ ಮಾಡ್ತಾ ಇದ್ರಿ, ಸೊ ಅದ್ರ ಬಗ್ಗೆ ಏನಾದರೂ ಮೆನ್ಷನ್ ಆಗಿದೆನಾ, ಹಾಗೇನೆ ಮುಂದೆ ಬರುವಂತಹ ಕೆಸೆಟ್ ಎಕ್ಸಾಮ್ಗೆ ಇಲ್ಲಿಂದ ಕೆಲವೊಂದು ಹೈಯರ್ ಎಜುಕೇಶನ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ಸಹ ಕೇಳುವಂತಹ ಸಾಧ್ಯತೆಗಳಿರ್ತವೆ, ಅದು ಸರ್ಕಾರ ಲಾಂಚ್ ಮಾಡಿದಂತಹ ಬೇರೆ ಬೇರೆ ಕಾರ್ಯಕ್ರಮಗಳ ಮೇಲೆ. ಸೊ ಇವೆಲ್ಲವುದ್ರ ಮೇಲೆ ಬಹಳ ನಿಮಗೆ ಆಯ್ತಾ ಬಹಳ ಅರ್ಥ ಆಗುವ ರೀತಿ ಈ ಉನ್ನತ ಶಿಕ್ಷಣಕ್ಕೆ ಏನೇನು ಕೊಡುಗೆಗಳು ಸಿಕ್ಕಿದಾವೆ ಈ ಒಂದು ರಾಜ್ಯ ಬಜೆಟ್ ನಲ್ಲಿ ಅನ್ನೋದನ್ನ ಡಿಸ್ಕಸ್ ಮಾಡ್ತೇವೆ. ಹಾಗೇನೆ PU college recruitment ಆಗಿರ್ಬೋದು, ಅಸಿಸ್ಟೆಂಟ್ ಪ್ರೊಫೆಸರ್ ರಿಕ್ರೂಟ್ಮೆಂಟ್ಗಳಾಗಿರ್ಬೋದು, ಅದೇನೋ ಆಗುತ್ತಾ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ನಿಮಗೆ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸ್ತೇವೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ ಫ್ರೆಂಡ್ಸ್. ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ, because ನಾವು ಮಾಡುವಂತಹ ಈ ರೀತಿಯ ಅನೇಕ ಹೈಯರ್ ಎಜುಕೇಶನ್ ರಿಲೇಟೆಡ್ ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ ಫ್ರೆಂಡ್ಸ್, ನೋಡಿ, ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಮೊಟ್ಟ ಮೊದಲ ಪ್ರಶ್ನೆಯನ್ನ ಏನ್ ಕೇಳಬಹುದು ಅಂತ ಹೇಳೋದಾದ್ರೆ ಈ ಒಂದು ರಾಜ್ಯ ಬಜೆಟ್ಗೆ ಸಂಬಂಧಪಟ್ಟಂಗೆ what is the total size of the state budget ಅಂತ ಕೇಳ್ತಾರೆ. ಸೊ 3,71,383 ಕೋಟಿ ರೂಪಾಯಿಗಳು, ಸರಿನಾ? 3,71,383 crore. So this is the size of the budget ಅಂತ ನಾವು ಹೇಳ್ಬೋದು. Okay, so when we come to the higher education, ಸರ್ನಾ, higher ಎಜುಕೇಶನ್ಗೆ ನಾವು ಬರೋದಾದ್ರೆ ಸೊ ಬಜೆಟ್ ಅಲ್ಲಿ ಏನೆಲ್ಲ ಘೋಷಣೆಗಳು ಆಗಿದಾವೆ, ಮೊಟ್ಟ ಮೊದಲನೇದಾಗಿ ನೋಡ್ತಾ ಇರ್ಬೋದು, ಈ ಒಂದು ರಾಜ್ಯ ಶಿಕ್ಷಣ ನೀತಿಯ ಆಯೋಗವನ್ನ ನಾವು ರಚಿಸಿದ್ದೇವೆ, ಸರ್ನಾ. ಸ್ಟೇಟ್ ಎಜುಕೇಶನ್ ಪಾಲಿಸಿಯನ್ನ ನಾವು ರಚನೆಯನ್ನ ಮಾಡಿದ್ದೇವೆ. ಸೊ ಈ ಒಂದು ಆಯೋಗದ ವರದಿ ಏನಿದೆ ಶೀಘ್ರದಲ್ಲೇ ಅದನ್ನ ಸಲ್ಲಿಸ್ತಾರೆ. ಸೊ ಅದರಂಗೆ ನಾವೇನ್ ಮಾಡ್ತೇವೆ, ಪರಿಶೀಲಿಸ್ಬಿಟ್ಟು ರಾಜ್ಯ ಶಿಕ್ಷಣ ನೀತಿಯನ್ನ ನಾವೇನ್ ಮಾಡ್ತೇವೆ, ಥ್ರೂ ಔಟ್ ಸ್ಟೇಟ್ ನಾವು ಇಂಪ್ಲಿಮೆಂಟ್ ಮಾಡೋರಿದೀವಿ ಅಂತ ಹೇಳಿದ್ದಾರೆ. ಸೊ ಇದ್ರ ಮೇಲೆ ಒಂದು ಪ್ರಶ್ನೆ ಬರುವಂತ ಸಾಧ್ಯತೆಗಳು ಇರ್ತವೆ. ಸೊ ಇದರಲ್ಲಿ ಎಷ್ಟು ಮೆಂಬರ್ಗಳು ಇದ್ರು ಅಂತ ಪ್ರಶ್ನೆ ಬರ್ಬೋದು. 15 ಮೆಂಬರ್ಸ್ಗಳ ಒಂದು ಕಮಿಟಿ, ಅದಕ್ಕೆ ಚೇರ್ಮನ್ ಯಾರಾಗಿರ್ತಾರೆ, ಎಸ್ ಥೋರಟ್ ಅಂತೇಳಿ ಏನಿದ್ದಾರೆ, ಶ್ರೀ ಎಸ್ ಥೋರಟ್, ಸುಖದೇವ್ ಥೋರಟ್ ಅಂತೇಳಿ. He is a educationist, ಹಾಗೆ ಫಾರ್ಮರ್ UGC chairman ಅವರು. ಸೊ ಇವರ ಅಧ್ಯಕ್ಷತೆಯಲ್ಲಿ ಏನ್ ಮಾಡಲಾಗಿದೆ, ನಮ್ಮ ರಾಜ್ಯದ ಒಂದು ಈ ಶಿಕ್ಷಣ ನೀತಿಯ ಆಯೋಗವನ್ನ ರಚನೆ ಮಾಡಲಾಗಿದೆ. ಸೊ ಇದನ್ನ ನಾವು ಇಂಪ್ಲಿಮೆಂಟ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಇದು ಮೊಟ್ಟ ಮೊದಲನೇ ಒಂದು ಯೋಜನೆ ಅಂತ ನಾವು ಹೇಳ್ಬೋದು. ಹಾಗೇನೆ ಆಸ್ಪಿರೆಂಟ್ಸ್, ಉನ್ನತ ಶಿಕ್ಷಣಕ್ಕೆ ಸಂಬಂಧಿಸಿದಂಗೆ ಎಸ್ಪೆಷಲಿ ಗರ್ಲ್ ಎಜುಕೇಶನ್ ನಾವು ಆಯ್ತಾ, ಗರ್ಲ್ ಎನ್ರೋಲ್ಮೆಂಟ್ ರೇಷಿಯೋ ಅಂತ ಹೇಳ್ತಾರೆ. ಎನ್ರೋಲ್ಮೆಂಟ್ ರೇಷಿಯೋವನ್ನ ನಾವು ಇಂಪ್ರೂವ್ಮೆಂಟ್ ಮಾಡೋದಕ್ಕೋಸ್ಕರ ನಾವು ಆದ್ಯತೆ ಕೊಡ್ತಾ ಬರ್ತಾ ಇದ್ದೇವೆ. ಸೊ ಹಾಗಾಗಿ ಈ ಹಿಂದೆ ನಾವು ಗವರ್ನಮೆಂಟ್ ಅಲ್ಲಿ ಅಧಿಕಾರದಲ್ಲಿದ್ದಾಗ ಉಚಿತ ಶಿಕ್ಷಣವನ್ನ ನೀಡುವಂತಹ ಒಂದು ತೀರ್ಮಾನವನ್ನ ಕೈಗೊಂಡಿದ್ವಿ.
ವುಮೆನ್ ಅಭ್ಯರ್ಥಿಗಳಿಗೆ, ವುಮೆನ್ ಸ್ಟೂಡೆಂಟ್ಸ್ಗಳಿಗೆ. ಸೊ ರಾಜ್ಯದ 30, ಈಗ ನಾವೇನ್ ಮಾಡ್ತಾ ಇದ್ದೇವೆ, ನಮ್ಮ ರಾಜ್ಯದಲ್ಲಿ 30 ಈ ಒಂದು ಫಸ್ಟ್ ಗ್ರೇಡ್ ಕಾಲೇಜುಗಳು ಜೊತೆಗೆ 30 ಸರ್ಕಾರಿ ಮಹಿಳಾ ಪಾಲಿಟೆಕ್ನಿಕಲ್ ಡಿಪ್ಲೊಮಾ ಅಂತ ನಾವೇನ್ ಹೇಳ್ತೇವೆ, ಸೊ ಅದನ್ನ ನಾವೇನ್ ಮಾಡ್ತಾ ಇದ್ದೇವೆ, ಅಪ್ಗ್ರೇಡೇಷನ್ ಮಾಡ್ತಾ ಇದ್ದೇವೆ 30 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಫ್ರೆಂಡ್ಸ್, ಬಹಳ ಮುಖ್ಯವಾಗಿ ತುಂಬಾ ಜನ ಅಭ್ಯರ್ಥಿಗಳು ವೇಟ್ ಮಾಡ್ತಾ ಇರುವಂತಹ, ಸರ್ ಈ ಒಂದು ಖಾಲಿ ಹುದ್ದೆಗಳ ರಿಕ್ರೂಟ್ಮೆಂಟ್ ಬಗ್ಗೆ ಏನಾದರೂ ಹೇಳಿದ್ರ, ಎಸ್ಪೆಷಲಿ ಅಸಿಸ್ಟೆಂಟ್ ಪ್ರೊಫೆಸರ್ ರಿಕ್ರೂಟ್ಮೆಂಟ್ ನ ಬಗ್ಗೆ ಏನಾದರೂ ಹೇಳಿದ್ರ ಸರ್ ಅಂತ ಹೇಳಿ, ಖಂಡಿತವಾಗಿಯೂ. ಸೊ ನೋಡ್ತಾ ಇರ್ಬೋದು, 2024-25ನೇ ಸಾಲಿನ ನಾವೇನ್ ಮಾಡ್ತಾ ಇದ್ದೇವೆ, ಈ ಒಂದು ಅಕಾಡೆಮಿಕ್ ಇಯರ್ ಅಲ್ಲಿ ಸರ್ಕಾರಿ ಫಸ್ಟ್ ಗ್ರೇಡ್ ಕಾಲೇಜುಗಳ ಒಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗಳಿಗೆ 250 ಕೋಟಿ ರುಪೀಸ್ನ ನಾವು ಬಳಸ್ತಾ ಇದ್ದೇವೆ. ಹಾಗೇನೆ ಸರ್ಕಾರಿ ಪಾಲಿಟೆಕ್ನಿಕಲ್ ಡಿಪ್ಲೊಮೊ ಹಾಗೆ ಇಂಜಿನಿಯರಿಂಗ್ ಕಾಲೇಜಸ್ಗಳು ಏನಿದಾವೆ ಇವುಗಳಿಗೆ 120 ಕ್ರೋರ್ ನಾವು ಒಂದು ಇನ್ಫ್ರಾಸ್ಟ್ರಕ್ಚರ್ಸ್ಗೋಸ್ಕರ ಈ ಒಂದು ಅನುದಾನವನ್ನು ಕೊಡ್ತಾ ಇದ್ದೇವೆ. ಅಂಡ್ ಬಹಳ ಇಂಪಾರ್ಟೆಂಟ್ ನೋಡ್ತಾ ಇರ್ಬೋದು, ಖಾಲಿ ಇರುವಂತಹ ಟೀಚರ್ಸ್ ಹುದ್ದೆಗಳನ್ನ ನೋಡಿ, ಹೈಯರ್ ಎಜುಕೇಶನ್ಸ್ ಗಳಲ್ಲಿ ಟೀಚರ್ಸ್ ಅಂತ ಪದವನ್ನ ಬಳಸ್ತಾರೆ, ನಿಮ್ಗೆಲ್ಲ ಗೊತ್ತಿರುತ್ತೆ. ಸೊ ಅಲ್ಲಿರುವಂತಹ ಶಿಕ್ಷಕ ಹುದ್ದೆಗಳನ್ನ ಅಗತ್ಯತೆಗೆ ಅನುಗುಣವಾಗಿ ತುಂಬಲಾಗುವುದು ಅಂತ ಹೇಳಿದ್ದಾರೆ. ಸರಿನಾ ಫ್ರೆಂಡ್ಸ್? ಸೊ ಇದ್ರ ಬಗ್ಗೆ ಡಾಕ್ಟರ್ MC Sudhakar sir ಅವ್ರನ್ನು ಸಹ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಖಂಡಿತವಾಗಿಯೂ ನಾವೇನ್ ಮಾಡ್ತೇವೆ, ಆಲ್ಮೋಸ್ಟ್ ಒಂದು 7,100, 7,500 ಪೋಸ್ಟ್ಗಳನ್ನ ರಿಕ್ರೂಟ್ಮೆಂಟ್ ಮಾಡ್ತೇವೆ. ಅದು ಇಂಜಿನಿಯರಿಂಗ್ ಕಾಲೇಜಸ್ಗಳಾಗಿರ್ಬೋದು, ಡಿಪ್ಲೊಮೊ ಕಾಲೇಜಸ್ಗಳಾಗಿರ್ಬೋದು, ಇವನ್ ನಮ್ಮ GFGC ಕಾಲೇಜಸ್ಗಳು ಆಗಿರ್ಬೋದು. ಈ ಎಲ್ಲಾ ವಿಭಾಗದಲ್ಲಿ 7,500 ಪೋಸ್ಟ್ಗಳನ್ನ ತುಂಬ್ತೇವೆ ಅಂತ ಹೇಳಿದ್ರು. ಸೊ ಅದನ್ನೇ ಇಲ್ಲಿ ಮೆನ್ಷನ್ ಮಾಡಲಾಗಿದೆ, ನೋಡ್ತಾ ಇರ್ಬೋದು, ಅಗತ್ಯತೆಗೆ ಅನುಗುಣವಾಗಿ ತುಂಬಲಾಗುತ್ತೆ ಅಂತ ಹೇಳಿದ್ದಾರೆ. ಸರಿನಾ? ಅಂದ್ರೆ government is sure that higher education ನಲ್ಲಿ ಖಾಲಿ ಇರುವಂತಹ ಹುದ್ದೆಗಳನ್ನ ಖಂಡಿತವಾಗಿ ನಾವು ತುಂಬ್ತೇವೆ ಅಂತ ಇಲ್ಲಿ ಹೇಳಿದ್ದಾರೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ತುಂಬಾ ಜನ ಫಿಸಿಕಲ್ ಎಜುಕೇಶನ್ ಮಾಡಿದಂತ ಅಭ್ಯರ್ಥಿಗಳು, ಈ ಒಂದು ಎಜುಕೇಶನ್ ಮಾಡಿದಂತ ಅಭ್ಯರ್ಥಿಗಳು ಕೇಳ್ತಾ ಇದ್ರು, ಸರ್ ಈ ಒಂದು ಫಿಸಿಕಲ್ ಎಜುಕೇಶನ್ ಡೈರೆಕ್ಟರ್ ಹುದ್ದೆಗಳನ್ನ ಅಥವಾ ಪ್ರೊಫೆಸರ್ ಹುದ್ದೆಗಳನ್ನ ತುಂಬ್ತಾರ ಅಂತೇಳಿ. ಖಂಡಿತವಾಗಿಯೂ ನೋಡ್ತಾ ಇರ್ಬೋದು, ದೈಹಿಕ ಶಿಕ್ಷಣ ಶಿಕ್ಷಕರ ನೇಮಕಾತಿಗೆ ಕ್ರಮ ವಹಿಸಲಾಗುವುದು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಫಿಸಿಕಲ್ ಎಜುಕೇಶನ್ ಅಲ್ಲಿ ಯಾರ್ಯಾರು ಕೆಸೆಟ್ ಮತ್ತು UGC NET, PhD whatever ಏನೇನು ಅಭ್ಯಾಸವನ್ನು ಮಾಡಿದ್ದೀರಾ, ನಿಮಗೆ ಒಂದು ಒಳ್ಳೆಯ ಅವಕಾಶ ಇದೆ. ಇದ್ರ ಜೊತೆ ಜೊತೆಗೇನೆ ಏನು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳು ಖಾಲಿ ಇದಾವೆ, ಆಲ್ಮೋಸ್ಟ್ ಒಂದು 400+ ವೇಕೆನ್ಸೀಸ್ಗಳು ಅಂತ ಹೇಳಿದ್ದಾರೆ ಇತ್ತೀಚಿನ ಒಂದು ಮಾಹಿತಿಯ ಪ್ರಕಾರ. ಸೊ ಇದ್ರ ಜೊತೆಗೆ ಇನ್ನು ಉಳಿದಂತಹ ಖಾಲಿ ಹುದ್ದೆಗಳು ಎಲ್ಲ ಸೇರಿ ಅಟ್ಲೀಸ್ಟ್ ಒಂದು ಸರ್ ಮ್ಯಾಕ್ಸಿಮಮ್ 1000 ಆ ರೀತಿ ಪೋಸ್ಟ್ಗಳು ಈ ಸದ್ಯಕ್ಕೆ ಏನ್ ನಡೀತಾ ಇದೆ 1242 ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳ ಏನು ಆಫರ್ ಲೆಟರ್ ಕೊಡೋದೇನ್ ಕೆಲಸ ಆಗ್ತಾ ಇದೆ, ಅದಾದ ಮೇಲೆ ಸರ್ಕಾರ ಈ ಖಾಲಿ ಇರುವಂತಹ ಶಿಕ್ಷಕರ ಅಂದ್ರೆ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಹುದ್ದೆಗಳನ್ನ ಖಂಡಿತವಾಗಿಯೂ ತುಂಬಲಾಗುವುದು ಅಂತ ಹೇಳಿದ್ದಾರೆ ನೋಡಿ. ಸರಿನಾ? ತುಂಬಲಾಗುವುದು. ತುಂಬಾ ಜನ ಆಸ್ಪಿರೆಂಟ್ಸ್ಗಳು ಹೇಳ್ತಾ ಇದ್ರು, ಸರ್ ಅಸಿಸ್ಟೆಂಟ್ ಪ್ರೊಫೆಸರ್ ಬಗ್ಗೆ ಮೆನ್ಷನೇ ಮಾಡಿಲ್ಲ ಅಂತೇಳಿ. ನೋಡಿ ಇಲ್ಲಿ ಇದೆ ನೋಡಿ, 106ನೇ ನಂಬರ್ಗೆ ಹೋಗಿ ಇದರ ಒಂದು ಸ್ಕ್ರೀನ್ ಶಾಟ್ನು ಸಹ ನಮ್ಮ ಟೆಲಿಗ್ರಾಮ್ ಅಲ್ಲಿ ಶೇರ್ ಮಾಡಿದ್ವಿ ನಾವು. ಖಾಲಿ ಇರುವಂತಹ ಶಿಕ್ಷಕ ಹುದ್ದೆಗಳನ್ನ ನಾವು ತುಂಬ್ತೇವೆ ಅಂತ ಹೇಳಿದ್ದಾರೆ. ಸೊ ಯಾವಾಗ ತುಂಬ್ತೇವೆ ಅಂತ ಹೇಳಿಲ್ಲ, ಬಟ್ 2024-25ನೇ ಅಕಾಡೆಮಿಕ್ ಇಯರ್ಗೆನೆ ತುಂಬ್ತೇವೆ ಅಂತ ಹೇಳಿದ್ದಾರೆ. ಸೊ ಈಗ ಸರ್ಕಾರದ ಮುಂದೆ ಇರುವಂತಹ ಒಂದು ಬಹಳ ಮುಖ್ಯವಾಗಿರುವಂತಹ ಕೆಲಸ ಏನು, ರೀಸೆಂಟ್ ಆಗಿ ಏನು 1242 ಪ್ರೊಫೆಸರ್ಸ್ಗಳ ಅಸಿಸ್ಟೆಂಟ್ ಪ್ರೊಫೆಸರ್ಗಳ ನೇಮಕಾತಿ ಏನಾಗಿತ್ತು, ಅವರಿಗೆ ಎಲೆಕ್ಷನ್ಗಿಂತ ಮುಂಚೆನೆ ಆಫರ್ ಲೆಟರ್ ಕೊಡುವಂತ ಪ್ರಯತ್ನದಲ್ಲಿ ಅವರಿದ್ದಾರೆ. ಸೊ ಅದಾದ ಮೇಲೆ ಇನ್ನ ಎಷ್ಟೆಷ್ಟು ಖಾಲಿ ಹುದ್ದೆಗಳಿದಾವೆ, ಜೊತೆಗೆ ಈಗ ಎಕ್ಸಿಸ್ಟಿಂಗ್ 400+ ವೇಕೆನ್ಸೀಸ್ಗಳೇನಿದಾವೆ, ಇದಕ್ಕೂ ಇನ್ನೊಂದು ಚೂರ ಆಡ್ ಆಗಿ ನಿಯರ್ಲಿ ಅಂದ್ರೆ ಪ್ಯೂರ್ಲಿ GFGC ಹೇಳೋದಾದ್ರೆ ನಿಯರ್ಲಿ 1000 ಅಥವಾ 1000+ ವೇಕೆನ್ಸೀಸ್ಗಳಿಗೆ ಖಂಡಿತವಾಗಿಯೂ ನೋಟಿಫಿಕೇಶನ್ ಆಗುತ್ತೆ, ಸರಿನಾ? ಸೊ ಹಾಗಾಗಿ ಯಾರ್ಯಾರು ಕ್ವಾಲಿಫೈಡ್ ಅಭ್ಯರ್ಥಿಗಳಿದ್ದೀರಾ, ನಿಮ್ಮ ಒಂದು ತಯಾರಿಯನ್ನ ನಡೆಸ್ತಾ ಇರಿ, ಸರಿನಾ? ಈ ಒಂದು ರಿಕ್ರೂಟ್ಮೆಂಟ್ ಆಗೋದು ಸ್ವಲ್ಪ ಡಿಲೇ ಆಗ್ಬೋದು, ಬಟ್ ಖಂಡಿತವಾಗಿ ಆಗುತ್ತೆ. ಅಗತ್ಯತೆಗೆ ಅನುಗುಣವಾಗಿ ತುಂಬ್ತೇವೆ ಅಂತ ಹೇಳಿದ್ದಾರೆ ನೋಡಿ. ಒಂದ್ ವೇಳೆ ಅವರು ತುಂಬ್ತಾ ಇಲ್ಲ, ಅಟ್ಲೀಸ್ಟ್ ಏನು ರಿಕ್ರೂಟ್ಮೆಂಟ್ನೇ ಮಾಡ್ತಾ ಇಲ್ಲ ಅನ್ನೋದಾಗಿತ್ತು ಅಂತಂದ್ರೆ ಈ ಲೈನ್ ಅನ್ನ, ಈ ಒಂದು ವರ್ಡ್ ಅನ್ನ ಅಥವಾ ಸೆಂಟೆನ್ಸ್ ಅನ್ನ ಅವ್ರು ಕೊಡ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಸರಿನಾ? So as per our knowledge ಖಂಡಿತವಾಗಿಯೂ 1242 ಪ್ರೊಫೆಸರ್ ತುಂಬಿದ ತಕ್ಷಣನೇ, ಅಂದ್ರೆ ಈಗ ರನ್ನಿಂಗ್ ಇರುವಂತಹ ಪ್ರೊಸೆಸ್ ಮುಗಿದ ತಕ್ಷಣ ಏನಾಗುತ್ತೆ, ಖಂಡಿತವಾಗಿಯೂ ನೋಟಿಫಿಕೇಶನ್ ಆಗುತ್ತೆ ಆಸ್ಪಿರೆಂಟ್ಸ್. ಹಾಗೇನೆ ಬಹಳ ಮುಖ್ಯವಾಗಿ ನಾರ್ತ್ ಕರ್ನಾಟಕ ಏನಿದ್ದಾರೆ, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ ಈ ಒಂದು ಕೊಪ್ಪಳ ಇರ್ಬೋದು, ಬೀದರ್, ಯಾದಗಿರಿ, ರಾಯಚೂರು, ಕಲಬುರಗಿಯಲ್ಲಿ ವಿಶ್ವವಿದ್ಯಾಲಯಗಳ ಘಟಕಗಳ ಕಾಲೇಜುಗಳನ್ನ ಸರ್ನ ಒಂದು ಯೂನಿಟ್ ಕಾಲೇಜನ್ನ ಅಗತ್ಯ ಇರುವಂತಹ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಸ್ಥಾಪಿಸ್ತೇವೆ ಅಂತ ಹೇಳಿದ್ದಾರೆ. ಜೊತೆಗೆ ಬೆಂಗಳೂರಿನಲ್ಲಿರುವಂತಹ ಏನು ವಿಶ್ವೇಶ್ವರ ಇಂಜಿನಿಯರಿಂಗ್ ಕಾಲೇಜ್ ಏನಿದೆ, ಸೊ ಅದನ್ನ IIT ಮಾದರಿಯಲ್ಲಿ ನಾವು ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದೇವೆ, ಡೆವಲಪ್ಮೆಂಟ್ ಮಾಡ್ತಾ ಇದ್ದೇವೆ. ಆಲ್ಮೋಸ್ಟ್ 500 ಕ್ರೋರ್ಸ್ ನ ನಾವು ಅದಕ್ಕೆ ಎಕ್ಸ್ಪೆಂಡಿಚರ್ ಮಾಡ್ತಾ ಇದ್ದೇವೆ. ಹಾಗೇನೆ ಈ ಒಂದು ಯೋಜನೆಗೆ ನೋಡ್ತಾ ಇರ್ಬೋದು CSR ನಿಧಿಯನ್ನ ಜೊತೆಗೆ ವಿಶ್ವವಿದ್ಯಾಲಯದ ಹಳೆಯ ವಿದ್ಯಾರ್ಥಿಗಳು ನೀಡುವಂತಹ ದೇಣಿಗೆಗಳ ಮೂಲಕ ಏನ್ ಮಾಡ್ತೇವೆ ನಾವು, ವಿಶ್ವವಿದ್ಯಾಲಯವನ್ನ ಅಭಿವೃದ್ಧಿ ಮಾಡ್ತೇವೆ ಅಂತ ಹೇಳಿದ್ದಾರೆ. It is a very good development. ಹಾಗೇನೆ ಹಳೆಯ ವಿದ್ಯಾರ್ಥಿಗಳ ಸಹಭಾಗಿತ್ವದಲ್ಲಿ ನೋಡಿ, ಈ ಯೋಜನೆಯನ್ನ ಎಕ್ಸಾಮ್ಗಳಲ್ಲಿ ಕೇಳಬಹುದು. ಬೇರು ಚಿಗುರು, ನೋಡಿ ಎಂತಹ ಯೋಜನೆ ಇದೆ. ಬೇರು ಚಿಗುರು ಎಂಬ ವಿನೂತನ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಇದ್ದಾರೆ. ಇದ್ರ ಮೂಲಕ ಏನ್ ಮಾಡ್ತಾ ಇದ್ದಾರೆ, ಯಾರ್ಯಾರು ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಡಿಗ್ರಿ ಕಾಲೇಜುಗಳಾಗಿರ್ಬೋದು, ಯೂನಿವರ್ಸಿಟಿಗಳಾಗಿರ್ಬೋದು ನಮ್ಮ ರಾಜ್ಯದ, ಸೊ ಅಲ್ಲಿ ಏನು ಹಳೆಯ ವಿದ್ಯಾರ್ಥಿಗಳೇನಿರ್ತಾರೆ ಅವರ ಒಂದು ಸಹಭಾಗಿತ್ವದಲ್ಲಿ, ಅವರ ಒಂದು ಕೋಆರ್ಡಿನೇಷನ್ ಅಲ್ಲಿ ನಾವೇನ್ ಮಾಡ್ತಾ ಇದ್ದೇವೆ, ಆ ಒಂದು ಇನ್ಸ್ಟಿಟ್ಯೂಷನ್ಸ್ ಗಳನ್ನ ಅಭಿವೃದ್ಧಿಗೊಳಿಸುವಂತಹ ಒಂದು ಕಾರ್ಯಕ್ರಮ ಸರ್ನ ಬೇರು ಚಿಗುರು ಈ ಒಂದು ಕಾರ್ಯಕ್ರಮವನ್ನು ನಾವು ತರ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. ನೋಡಿ, ಕೆಸೆಟ್ ಎಕ್ಸಾಮ್ ಅಲ್ಲಿ ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳೇನ್ ಬರ್ತವೆ, ಸೊ ಡೈರೆಕ್ಟ್ ಆಗಿ ಇಲ್ಲಿಂದನೇ ಪ್ರಶ್ನೆಗಳು ಎತ್ಕೋಬಹುದು, ನೋ ಡೌಟ್. ಹಾಗೇನೆ 110ನೇ ಒಂದು ಪಾಯಿಂಟ್ ನ ನೋಡೋದಾದ್ರೆ, ಉನ್ನತ ಶಿಕ್ಷಣ ಸಂಸ್ಥೆಗಳ ವಿದ್ಯಾರ್ಥಿಗಳು ಹಾಗೂ ಪ್ರಾಧ್ಯಾಪಕರಿಗೆ ತಮ್ಮ ಆವಿಷ್ಕಾರಗಳಿಗೆ ಪೇಟೆಂಟ್ ನ ಪಡೆದುಕೊಳ್ಳೋದಕ್ಕೆ, ಸರ್ನಾ, ಒಂದು ಕಾಪಿರೈಟ್ ಅಥವಾ ಪೇಟೆಂಟ್ ನ ಗಳಿಸೋದಿಕ್ಕೆ ಅಗತ್ಯವಾಗಿರುವಂತಹ ತಾಂತ್ರಿಕ ಮತ್ತು ಆರ್ಥಿಕ ನೆರವು ನೀಡೋದಕ್ಕೆ ಒಂದು ಕಾರ್ಪಸ್ ಫಂಡ್ ಅನ್ನ ರಚನೆ ಮಾಡ್ತಾ ಇದ್ದಾರೆ. ಸರ್, ಕಾರ್ಪಸ್ ಫಂಡ್ ಅಂತಂದ್ರೆ ಒಂದು ಫಿಕ್ಸ್ಡ್ ಡಿಪಾಸಿಟ್ ತರ, ಅಮೌಂಟ್ ತರ ಅದು. ಇದು ಕೇವಲ ಯಾವ್ದಕ್ಕೆ ಬಳಸ್ತಾರೆ? ಈ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ವಿದ್ಯಾರ್ಥಿಗಳು ಏನಾದರೂ ಅನ್ವೇಷಣೆ ಮಾಡ್ತಾ ಇದ್ದಾರೆ, ಆವಿಷ್ಕಾರ ಮಾಡ್ತಾ ಇದ್ದಾರೆ, ಆಯ್ತಾ, ಇನ್ವೆನ್ಷನ್ಸ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಜೊತೆಗೆ ಪ್ರೊಫೆಸರ್ಸ್ಗಳು, ಸೀನಿಯರ್ ಪ್ರೊಫೆಸರ್ಸ್ಗಳು ವಿದ್ಯಾರ್ಥಿಗಳ ಜೊತೆಗೂಡಿ ಏನಾದರೂ ಇನ್ವೆನ್ಷನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ 10 ಕೋಟಿಯ ಒಂದು ಕಾರ್ಪಸ್ ಫಂಡ್ ಅನ್ನ ತೆಗೆದಿಡಲಾಗಿದೆ. ಹಾಗೇನೆ ಆಸ್ಪಿರೆಂಟ್ಸ್, ಈ ಒಂದು ಪ್ರೇರಣಾ ಎನ್ನುವಂತಹ ಇನ್ನೊಂದು ಕಾರ್ಯಕ್ರಮವನ್ನು ಸಹ ಲಾಂಚ್ ಮಾಡಲಾಗಿದೆ. ಸೊ ಇದರಲ್ಲಿ ಏನಾಗುತ್ತೆ ಅಂತ ಹೇಳೋದಾದ್ರೆ, ನಮ್ಮ ರಾಜ್ಯದಲ್ಲಿರುವಂತಹ ಅಥವಾ ಯಾರೇ ಇರ್ಬೋದು, ವಿಷಯ ತಜ್ಞರು, ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ ಇರ್ತಾರೆ, ಹಾಗೆ ಸಿವಿಲ್ ಸರ್ವೆಂಟ್ಗಳು ಇರ್ತಾರೆ, IAS IPS ಅಧಿಕಾರಿಗಳು, ಹಾಗೇನೆ ಈ ಸ್ಟಾರ್ಟ್ಅಪ್ ಮಾಡಿದಂತಹ ಉದ್ಯಮಿಗಳಾಗಿರ್ಬೋದು. ಸೊ ಅವರಿಂದ ಏನಾಗುತ್ತೆ, ಸರ್ಕಾರಿ ಪಾಲಿಟೆಕ್ನಿಕಲ್ ಮತ್ತೆ ಇಂಜಿನಿಯರಿಂಗ್ ಕಾಲೇಜ್ ವಿದ್ಯಾರ್ಥಿಗಳಿಗೆ ಒಂದು ಮೋಟಿವೇಶನಲ್ ಪ್ರೋಗ್ರಾಮ್ ಅನ್ನ ಮಾಡಲಾಗುತ್ತೆ. ಅದರ ಹೆಸರು ಏನು? ಪ್ರೇರಣಾ. ಸರ್ನ ಇದನ್ನು ಸಹ ಎಕ್ಸಾಮ್ ಅಲ್ಲಿ ಕೇಳ್ತಾರೆ ನೋಡಿ. ಈ ಒಂದು ಹೈಯರ್ ಎಜುಕೇಶನ್ಗೆ ಸಂಬಂಧಪಟ್ಟಂಗೆ ಯೂನಿಟ್ ಏನಿರುತ್ತೆ ಅಲ್ಲಿ ಕೆಸೆಟ್ಗೆ ಸಂಬಂಧಪಟ್ಟಂಗೆ. ಹಾಗೇನೆ ಆಸ್ಪಿರೆಂಟ್ಸ್, ಮೈಸೂರಿನ ಮಹಾರಾಣಿ ವಿಜ್ಞಾನ ಕಾಲೇಜ್ ಏನಿತ್ತು ಅದರ ಒಂದು ಇಂಪ್ರೂವ್ಮೆಂಟ್ನು ಸಹ 54 ಕೋಟಿಯಲ್ಲಿ, 54 ಕೋಟಿಯಲ್ಲಿ ಮಾಡ್ತಾ ಇದ್ದೇವೆ ಅಂತ ಹೇಳಿ ಹೇಳಿದ್ದಾರೆ. ಜೊತೆಗೆ ಮಹಾರಾಣಿ ಕಲಾ ಮತ್ತು ವಾಣಿಜ್ಯ ಹಾಸ್ಟೆಲ್ ಕಟ್ಟಡ ನಿರ್ಮಾಣಕ್ಕಾಗಿ 116 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು ಈ ಒಂದು ಯೋಜನೆಯನ್ನ ಕೈಗೆತ್ತಿಕೊಂಡಿದ್ದೇವೆ ಅಂತ ಹೇಳಿದ್ದಾರೆ. ಸೊ ಬಹಳ ಮುಖ್ಯವಾಗಿ ಇಲ್ಲಿ ನೀವೇನು ವೇಟ್ ಮಾಡ್ತಾ ಇದ್ರಿ ಈ ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳ ನೇಮಕಾತಿಗಾಗಿ. ಸೊ ನೋಡ್ತಾ ಇರ್ಬೋದು, 106ನೇ ಪಾಯಿಂಟ್ ಅನ್ನ ಖಾಲಿ ಇರುವಂತಹ ಶಿಕ್ಷಕರ ಹುದ್ದೆಗಳನ್ನ ಅಗತ್ಯತೆಗೆ ಅನುಗುಣವಾಗಿ ತುಂಬುತ್ತೇವೆ ಅಂತ ಹೇಳಿದ್ದಾರೆ. ಸರಿನಾ? ಸೊ ಖಂಡಿತವಾಗಿಯೂ ಈಗ ರನ್ನಿಂಗ್ ಇರುವಂತಹ ಪ್ರೊಫೆಸರ್ಸ್ ಹುದ್ದೆಗಳು ಏನು ಅವರಿಗೆ ಆಫರ್ ಲೆಟರ್ ಕೊಡೋದಿದೆ, ಆ ಒಂದು ಆಫರ್ ಲೆಟರ್ ಕೊಡುವಂತಹ ಕೆಲಸ ಮುಗಿದ ತಕ್ಷಣನೇ ಗೌರ್ಮೆಂಟಿಗೂ ಸಹ ಗೊತ್ತಿದೆ ಸರ್ನಾ, ಬಹಳ ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ಈ ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ಸ್ಗಳು ಖಾಲಿ ಇದಾವೆ ಅಂತ ಹೇಳಿ. ಹಾಗೇನೆ ಇದ್ರ ಬಗ್ಗೆ ತುಂಬಾನೇ ಇತ್ತೀಚೆಗೆ ಡಾಕ್ಟರ್ MC Sudhakar sir ಅವ್ರನ್ನು ಹೇಳ್ಕೊಂಡಿದ್ದಾರೆ. ಅತಿಥಿ ಉಪನ್ಯಾಸಕರ ಒಂದು ಇಶ್ಯೂಸ್ ಇರ್ಬೋದು, ಪ್ರತಿಯೊಂದು ಅವರ ಗಮನದಲ್ಲಿದೆ. ಸೊ ಖಂಡಿತವಾಗಿಯೂ ಆಸ್ಪಿರೆಂಟ್ಸ್ ಖಾಲಿ ಇರುವಂತಹ ಶಿಕ್ಷಕರ ಹುದ್ದೆಗಳನ್ನ ತುಂಬೇ ತುಂಬ್ತಾರೆ, ಸರ್ನಾ. ಅಂಡ್ ಇನ್ನೊಂದು ಗೊತ್ತಿರಲಿ ನಿಮಗೆ, ಈ ಒಂದು ಯೂನಿವರ್ಸಿಟಿಗಳ ಒಂದು ಹುದ್ದೆಗಳು ಸಹ ಸರ್ನಾ ಈ ವರ್ಷ ಅಲ್ಲದ ಮುಂದಿನ ವರ್ಷ ಖಂಡಿತವಾಗಿಯೂ ತುಂಬುವಂತಹ ಚಾನ್ಸಸ್ಗಳು ಇದಾವೆ, ಸರಿನಾ? ಸೊ ನೋಡ್ಬೇಕಾಗತ್ತೆ. ಬಟ್ ಈ ವರ್ಷ ಏನಿದೆ 24-25 ಏನು ಒಂದು ಅಕಾಡೆಮಿಕ್ ಇಯರ್ ಇದೆ, ಖಂಡಿತವಾಗಿಯೂ ಶಿಕ್ಷಕರ ಹುದ್ದೆಗಳನ್ನ ಅಗತ್ಯತೆಗೆ ಅನುಗುಣವಾಗಿ ತುಂಬುತ್ತೇವೆ ಅಂತ ಹೇಳಿದ್ದಾರೆ. ಜೊತೆಗೆ ಫಿಸಿಕಲ್ ಎಜುಕೇಶನ್ ಪ್ರೊಫೆಸರ್ಸ್ಗಳನ್ನು ರಿಕ್ರೂಟ್ಮೆಂಟ್ ಮಾಡ್ತಾರೆ. ಸೊ ಯಾರ್ಯಾರ್ದು ಫಿಸಿಕಲ್ ಎಜುಕೇಶನ್ ಆ ಒಂದು ಪೋಸ್ಟ್ ಗ್ರಾಜುಯೇಷನ್ ಕಂಪ್ಲೀಷನ್ ಆಗಿದೆ, ನೀವು ಅಭ್ಯಾಸವನ್ನ ಮಾಡಿ. ಜೊತೆಗೆ ಉಳಿದಂತ ಎಲ್ಲ ಅಭ್ಯರ್ಥಿಗಳು ಸಹ ಅಭ್ಯಾಸವನ್ನು ಮಾಡಿ. ಸರಿ, ಒಂದು PU ಜೊತೆಗೆ ಸ್ಕೂಲ್ ಟೀಚರ್ಸ್ಗಳ ಬಗ್ಗೆ ಏನಾದರೂ ಹೇಳಿದಾರ ಅಂತ ಕೇಳೋದಾದ್ರೆ ಹೌದು ನೋಡಿ, ಉನ್ನತ ಶಿಕ್ಷಣದ ಮೇಲೇನೆ ಇದೆ ಈ 103ನೇ ಪಾಯಿಂಟ್.
ರಾಜ್ಯದಲ್ಲಿ ಖಾಲಿ ಇರುವಂತಹ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆಗಳ ಹಾಗೂ ಪದವಿ ಪೂರ್ವ ಕಾಲೇಜುಗಳ PU ಕಾಲೇಜಸ್ಗಳ ವಿವಿಧ ವಿಷಯಗಳ ಶಿಕ್ಷಕರು ಅಥವಾ ಉಪನ್ಯಾಸಕರುಗಳ ನೇಮಕ ಮಾಡುವ ಪ್ರಕ್ರಿಯೆಯನ್ನ ಪ್ರಾರಂಭಿಸಲಾಗುವುದು ಅಂತ ಹೇಳಿದ್ದಾರೆ. ಸರ್ ನೋಡಿ, ಇದನ್ನ ಬಹಳ ಕಡಾಖಂಡಿತವಾಗಿ ಹೇಳಿದ್ದಾರೆ, ಪ್ರಾರಂಭಿಸಲಾಗುವುದು ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಇಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳು ಅಂದ್ರೆ ಯಾವ್ಯಾವ ಬರ್ಬೋದು ಅಂತ ಹೇಳೋದಾದ್ರೆ ಈ GPSTR ಅಂತ ನೀವೇನ್ ಹೇಳ್ತೀರಾ ಅವು ಆಗಿರ್ಬೋದು, ಜೊತೆಗೆ ಪ್ರೈಮರಿ ಸ್ಕೂಲ್ ಟೀಚರ್ಸ್ ಆಯ್ತಾ, ಪ್ರೈಮರಿ ಸ್ಕೂಲ್ ಟೀಚರ್ಸ್ ಅವರಾಗಿರ್ಬೋದು, ಜೊತೆಗೆ HSTR ಅಂತ ನೀವೇನ್ ಹೇಳ್ತೀರಾ ಪ್ರೌಢಶಾಲಾ ಶಿಕ್ಷಕರು, ಜೊತೆಗೆ ಪದವಿ ಪೂರ್ವ PU ಕಾಲೇಜಸ್ಗಳು ಅಂತ ನಾವೇನ್ ಹೇಳ್ತೀವಿ, ಇಲ್ಲೆಲ್ಲ ಖಾಲಿರುವಂತಹ ಉಪನ್ಯಾಸಕರಾಗಿರ್ಬೋದು, that means lecturer post ಹಾಗೆ ಟೀಚರ್ ವೇಕೆನ್ಸೀಸ್ ಗಳನ್ನ ನಾವು ಡೈರೆಕ್ಟ್ ರಿಕ್ರೂಟ್ಮೆಂಟ್ ನೇರ ನೇಮಕಾತಿ ಮೂಲಕ ತುಂಬ್ತೇವೆ ಅಂತ ಹೇಳಿದ್ದಾರೆ. ಸೊ ಇದೊಂದು ಬಹಳ ಸರ್ನ welcome ಮಾಡುವಂತಹ ವಿಚಾರನೆ, ನೀವೇನು ವೇಟ್ ಮಾಡ್ತಾ ಇದ್ರಿ. ಸೊ ಖಂಡಿತವಾಗಿಯೂ ಈ ಒಂದು 2024-25ನೇ ಸಾಲಿನಲ್ಲಿ ಇವೆಲ್ಲ ರಿಕ್ರೂಟ್ಮೆಂಟ್ ಗಳನ್ನ ನೀವು ಎಕ್ಸ್ಪೆಕ್ಟೇಷನ್ ಮಾಡಬಹುದು. ಹಾಗೇನೆ ಫ್ರೆಂಡ್ಸ್, ಈ ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ಸ್ಗಳಾಗಿರ್ಬೋದು, ಮುಂದೆ ಬರುವಂತಹ ಎಲ್ಲ ನೇಮಕಾತಿಗಳ ಬಗ್ಗೆ ನಿರಂತರವಾಗಿರುವಂತಹ ಇನ್ಫಾರ್ಮೇಶನ್ ನಿಮಗೆ ನೀಡ್ತಾ ಇರ್ತೇವೆ. ಹಾಗೇನೆ ಈ ಬಜೆಟ್ನ ಒಂದು ಇಂಗ್ಲಿಷ್ ವರ್ಷನ್ ಸಹ ಲಭ್ಯ ಇರುತ್ತೆ, ನಮ್ಮ ಟೆಲಿಗ್ರಾಮ್ ಅಲ್ಲಿ ನಾವು ಪೋಸ್ಟ್ ಮಾಡಿರ್ತೇವೆ. ಸೊ ಸರ್ನ ಯಾರ್ಯಾರು ಇಂಗ್ಲಿಷ್ ಆಸ್ಪಿರೆಂಟ್ಸ್ಗಳಿದ್ದೀರಾ, ಇಂಗ್ಲಿಷ್ ಮೀಡಿಯಂ ಆಸ್ಪಿರೆಂಟ್ಸ್ಗಳು ಹೋಗಿ ನಮ್ಮ ಟೆಲಿಗ್ರಾಮ್ಗೆ ಹೋಗಿ ಜಾಯ್ನ್ ಆಗಿ ಹಾಗೆ ಇದನ್ನ PDF ನ ಪಡ್ಕೋಬಹುದು. ಸರ್ನ ಬಜೆಟ್ 2024-2025 ನೋಡ್ತಾ ಇರ್ಬೋದು. ಸರ್ನ ಡೀಟೇಲ್ ಆಗಿದೆ, ಏನಿಲ್ಲಿ ಇಂಗ್ಲಿಷ್ ಅಲ್ಲಿ ಕೊಟ್ಟಿದ್ದಾರೆ ಅದನ್ನೇ ಇಲ್ಲಿ ಕನ್ನಡದಲ್ಲಿ ಕೊಟ್ಟಿದ್ದಾರೆ ಆಸ್ಪಿರೆಂಟ್ಸ್. ಸರಿನಾ? Thank you for listening. ಈ ರೀತಿ ಅನೇಕ ಅಪ್ಡೇಟ್ ಪಡೆಯೋಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಟೆಲಿಗ್ರಾಮ್ಗೂ ಜಾಯ್ನ್ ಆಗಿ. ಎಲ್ಲ ಲಿಂಕ್ಸ್ಗಳು ಇದೇ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಗೆ ಡಿಸ್ಕ್ರಿಪ್ಷನ್ಸ್ಗಳಲ್ಲಿ ಲಭ್ಯ ಇರ್ತವೆ. ಸೊ ಇದೇ ರೀತಿಯಾಗಿ ಖಂಡಿತವಾಗಿಯೂ ನಿಮಗೆ ಉನ್ನತ ಶಿಕ್ಷಣದ ಬಗ್ಗೆ ಜೊತೆಗೆ ನೇಮಕಾತಿಗಳ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇರ್ತೇವೆ. ಹಾಗಾಗಿ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for listening. God bless you all.